ಮುದ್ದು ಪುಟಾಣಿಗಳಿಗೆ ನಿಮ್ಮ ಪ್ರೀತಿಯ ಶ್ರೀ ಟೀಚರ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಆ ಇಂದ ಳವರೆಗಿನ ಅಕ್ಷರಗಳ ಜೊತೆಗೆ ಪದಗಳೊಂದಿಗೆ ತಿಳಿಯೋಣ ಬನ್ನಿ. ಅ ಅರಸ. ಅ ಅಕ್ಷರದ ಪದಗಳು: ಅಮ್ಮ, ಅಕ್ಕ, ಅಣ್ಣ, ಅರಸ, ಅಜ್ಜ. ಆ ಆನೆ. ಆ ಅಕ್ಷರದ ಪದಗಳು: ಆಮೆ, ಆರು, ಆಟ, ಆಡು, ಆನಂದ. ಇ ಇಲಿ. ಇ ಅಕ್ಷರದ ಪದಗಳು: ಇವು, ಇರುವೆ, ಇಂಚರ, ಇಂಪಾಗಿ, ಇಂಗು. ಈ ಈಶ್ವರ. ಈ ಅಕ್ಷರದ ಪದಗಳು: ಈಗ, ಈಜು, ಈಚಲ, ಈರುಳ್ಳಿ, ಈಳಿಗೆ. ಉ ಉಂಗುರ. ಉ ಅಕ್ಷರದ ಪದಗಳು: ಉಪ್ಪು, ಉದಯ, ಉರಗ, ಉಪಕಾರ, ಉಗಿಬಂಡಿ. ಊ ಊಟ. ಊ ಅಕ್ಷರದ ಪದಗಳು: ಊದು, ಊರು, ಊನ, ಊರ್ವಶಿ, ಊಸರವಳ್ಳಿ. ರು ಋಷಿ. ರು ಅಕ್ಷರದ ಪದಗಳು: ಋಣ, ಋಣಿ, ಋತು, ಋಗ್ವೇದ, ಋಣಮುಕ್ತ. ಎ ಎಲೆ. ಎ ಅಕ್ಷರದ ಪದಗಳು: ಎಲುಬು, ಎಮ್ಮೆ, ಎಡ, ಎರಡು, ಎರಚು. ಏ ಏಣಿ. ಎ ಅಕ್ಷರದ ಪದಗಳು: ಏಡಿ, ಏಳು, ಏರು, ಏಕ, ಏಳಿಗೆ. ಐ ಐದು. ಐ ಅಕ್ಷರದ ಪದಗಳು: ಐವರು, ಐವತ್ತು, ಐಶ್ವರ್ಯ, ಐಚ್ಛಿಕ, ಐರಾವತ. ಒ ಒಂಟೆ. ಓ ಅಕ್ಷರದ ಪದಗಳು: ಒಣ, ಒಡವೆ, ಒಡಲು, ಒಗ್ಗಟ್ಟು, ಒಳಗೆ. ಓ ಓಟ. ಓ ಅಕ್ಷರದ ಪದಗಳು: ಓದು, ಓಲೆ, ಓರ್ವ, ಓಣಿ, ಓಲಗ. ಔ ಔಷಧ. ಔ ಅಕ್ಷರದ ಪದಗಳು: ಔತಣ, ಔಚಿತ್ಯ, ಔಡಲು, ಔದಾರ್ಯ, ಔಪಕಾರ್ಯ. ಅಂ ಅಂಗಡಿ. ಅಂ ಅಕ್ಷರದ ಪದಗಳು: ಅಂದ, ಅಂಗ, ಅಂಜೂರ, ಅಂಕಿ, ಅಂಜಿಕೆ. ಅಹ. ಅಹ ಅಕ್ಷರದ ಪದಗಳು: ಪುನಃ, ವಿನಃ, ನಮಃ, ದುಃಖ, ಮನಃ. ಕ ಕಮಲ. ಕ ಅಕ್ಷರದ ಪದಗಳು: ಕಣ್ಣು, ಕರಡಿ, ಕವನ, ಕಡಗ, ಕಡಬು. ಖ ಖಡ್ಗ. ಖ ಅಕ್ಷರದ ಪದಗಳು: ಖಗ, ಖಾಲಿ, ಖರ್ಜೂರ, ಖನಿಜ, ಖಾತೆ. ಗ ಗಡಿಯಾರ. ಗ ಅಕ್ಷರದ ಪದಗಳು: ಗಜ, ಗಡಿ, ಗಡಿಗೆ, ಗಗನ, ಗಣಪತಿ. ಘ ಘಂಟೆ. ಘ ಅಕ್ಷರದ ಪದಗಳು: ಘನ, ಘಟನೆ, ಘನತೆ, ಘಟಕ, ಘಾಟು. ಞ ವಾಗ್ಮಯ. ಛ ಚಮಚ. ಚ ಅಕ್ಷರದ ಪದಗಳು: ಚಕ್ರ, ಚತುರ, ಚದುರು, ಚರಕ, ಚದುರಂಗ. ಛ ಛತ್ರಿ. ಛ ಅಕ್ಷರದ ಪದಗಳು: ಛಲ, ಛಾವಣಿ, ಛೇಡಿಸು, ಛಂದಸ್ಸು, ಛಾಯಾ. ಜ ಜಡೆ. ಜ ಅಕ್ಷರದ ಪದಗಳು: ಜಗ, ಜನ, ಜಯ, ಜಪ, ಜಳಕ. ಝ ಝರಿ. ಝ ಅಕ್ಷರದ ಪದಗಳು: ಝಂಡ, ಝಂಕೆ, ಝಟಾಪಟ, ಝಲ್ಲನೆ, ಝೇಂಕಾರ. ಞ ಇನ್ಯ ಅಕ್ಷರದ ಪದಗಳು: ಜ್ಞಾನ, ವಿಜ್ಞಾನ, ಜ್ಞಾಪಕ, ಸುಜ್ಞಾನ, ಯಜ್ಞ. ಟ ಟಗರು. ಟ ಅಕ್ಷರದ ಪದಗಳು: ಟೋಪಿ, ಟೀಕೆ, ಟಿಪ್ಪಣಿ, ಟಂಕಶಾಲೆ, ಟಂಕ. ಠ ಟಸ್ಸೆ. ಠ ಅಕ್ಷರದ ಪದಗಳು: ಠಾಣೆ, ಠೇವಣಿ, ಠಕ್ಕ, ಠಾಕೂರ, ಠಿಕಾಣಿ. ಢ ಡಮರು. ಡ ಅಕ್ಷರದ ಪದಗಳು: ಡಬ್ಬ, ಡಾಂಬರು, ಡಿಕ್ಕಿ, ಡುಬ್ಬ, ಡೋಬಿ. ಢ ಢಕ್ಕೆ. ಢ ಅಕ್ಷರದ ಪದಗಳು: ಢಣಢಣ, ಢಾಕು, ಢಕ್ಕುಳಿ, ಢಕ್ಕ, ಢೋರ.
ಣ, ನೊಣ. ತ, ತಕ್ಕಡಿ. ತ ಅಕ್ಷರದ ಪದಗಳು: ತಲೆ, ತಮ್ಮ, ತಾವರೆ, ತರಂಗ, ತರಕಾರಿ. ಥ, ಥಳಥಳ. ಥ ಅಕ್ಷರದ ಪದಗಳು: ಥಟ್ಟನೆ, ಥಳಿತ, ಥಳಥಳ, ಥರಥರ, ತಳುಕು. ದ, ದನ. ದ ಅಕ್ಷರದ ಪದಗಳು: ದಣಿ, ದನಿ, ದರ, ದಮನ, ದವಸ. ಧ, ಧನಸ್ಸು. ಧ ಅಕ್ಷರದ ಪದಗಳು: ಧರ್ಮ, ಧನ್ಯ, ಧನ, ಧಣಿ, ಧರಿತ್ರಿ. ನ, ನವಿಲು. ನ ಅಕ್ಷರದ ಪದಗಳು: ನಗು, ನಡೆ, ನಟನೆ, ನಡುಕ, ನಯನ. ಪ, ಪಕ್ಷಿ. ಪ ಅಕ್ಷರದ ಪದಗಳು: ಪದ, ಪದಕ, ಪಯಣ, ಪತನ, ಪರಿಚಯ. ಫ, ಫಲ. ಫ ಅಕ್ಷರದ ಪದಗಳು: ಫಲಶ್ರುತಿ, ಫಲಕ, ಫಸಲು, ಫಲಿಸು, ಫಲಿತಾಂಶ.
ಬ ಬಳೆ. ಬ ಅಕ್ಷರದ ಪದಗಳು: ಬಳಪ, ಬಡಿಸು, ಬಟಾಣಿ, ಬಡಗಿ, ಬದಲಿ. ಭ ಭರಣಿ. ಭ ಅಕ್ಷರದ ಪದಗಳು: ಭಯ, ಭಕ್ತ, ಭರತ, ಭತ್ತ, ಭಗವಂತ. ಮ ಮರ. ಮ ಅಕ್ಷರದ ಪದಗಳು: ಮಗು, ಮಣಿ, ಮಜ್ಜಿಗೆ, ಮಡಿಲು, ಮಡದಿ. ಯ ಯಂತ್ರ. ಯ ಅಕ್ಷರದ ಪದಗಳು: ಯಾತ್ರೆ, ಯುದ್ಧ, ಯುಗ, ಯುವ, ಯೋಗ. ರ ರಥ. ರ ಅಕ್ಷರದ ಪದಗಳು: ರಸ, ರಚನೆ, ರಮಣ, ರಾಜ, ರೆಪ್ಪೆ. ಲ ಲವಂಗ. ಲ ಅಕ್ಷರದ ಪದಗಳು: ಲಸಿಕೆ, ಲಾಡು, ಲಾಲನೆ, ಲಕುಮಿ, ಲಾಸ್ಯ. ವ ವನ. ವ ಅಕ್ಷರದ ಪದಗಳು: ವರ, ವನ, ವರುಣ, ವಸಡು, ವಸತಿ. ಶ ಶಂಖ. ಶ ಅಕ್ಷರದ ಪದಗಳು: ಶತಕ, ಶಕುನಿ, ಶಬರಿ, ಶಂಕರ, ಶಂಕೆ. ಷ ಷಟ್ಕೋನ. ಷ ಅಕ್ಷರದ ಪದಗಳು: ಷಡಕ್ಷರಿ, ಷಟ್ಪದಿ, ಷಡ್ಯಂತ್ರ, ಶರಾಯಿ, ಷಷ್ಠಿ. ಸ ಸರಪಳಿ. ಸ ಅಕ್ಷರದ ಪದಗಳು: ಸಕಲ, ಸಕ್ಕರೆ, ಸಗಣಿ, ಸಮ, ಸರ. ಹ ಹಂಸ. ಹ ಅಕ್ಷರದ ಪದಗಳು: ಹಡಗು, ಹಗರಣ, ಹಣತೆ, ಹಣ್ಣು, ಹರಳು. ಳ ನಳ. ಳ ಅಕ್ಷರದ ಪದಗಳು: ಸ್ಥಳ, ದಳ, ತಳ, ಆಳ, ಅಳು.